ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ತಂತ್ರಜ್ಞಾನಗಳ ಸಮರ್ಪಕ ಬಳಕೆಯಿಂದ ಕೃಷಿಕರು ಉತ್ಪಾದನೆಯಲ್ಲಿ ಗಣನೀಯ ಸಾಧನೆಗೈಯುತ್ತಿದ್ದರೂ ಹೆಚ್ಚಿನ ಆದಾಯ ಪಡೆಯುವಲ್ಲಿ ನಿರೀಕ್ಷಿತ ಯಶಸ್ಸನ್ನು ಕಾಣಲಾಗುತ್ತಿಲ್ಲ. ಈ ನಿಟ್ಟಿನಲ್ಲಿ ಕೃಷಿಕರಿಗೆ ಕೃಷಿ ತಂತ್ರಜ್ಞಾನಗಳ ಜೊತೆಗೆ ಮಾರುಕಟ್ಟೆ, ಮೌಲ್ಯವರ್ಧನೆ, ರಫ್ತು ಇತ್ಯಾದಿಗಳ ಕುರಿತು ನಿರಂತರ ಮಾರ್ಗದರ್ಶನ ನೀಡುವ ಪ್ರಯತ್ನವನ್ನು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ವ್ಯವಹಾರ ಮತ್ತು ರಫ್ತು ಜ್ಞಾನ ಕೇಂದ್ರ ಮಾಡುತ್ತಾ ಬಂದಿದೆ.
ರೈತರಿಗೆ ಉತ್ಪಾದನೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ವಿಜ್ಞಾನಿಗಳು ಒದಗಿಸಿದ್ದಾರೆ. ಆದರೆ ಮಾರಾಟ ಕ್ಷೇತ್ರದಲ್ಲಿ ಅವರು ಎದುರಿಸ್ತಕ್ಕಂಥ ಸಮಸ್ಯೆಗಳಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ವಿಶ್ವವಿದ್ಯಾಲಯದಿಂದ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕೇಂದ್ರವನ್ನು ಪ್ರಾರಂಭ ಮಾಡಿದರು.
ಕೃಷಿಕರು ತಮ್ಮ ಉತ್ಪನ್ನಗಳನ್ನು ಮಧ್ಯವರ್ತಿಗಳ ಹಾವಳಿಯಿಲ್ಲದೆ ನೇರವಾಗಿ ಗ್ರಾಹಕರಿಗೆ ತಲುಪಿಸುವ ಮೂಲಕ ಹೆಚ್ಚಿನ ಲಾಭಾಂಶ ಪಡೆಯುವಂತೆ ಮಾಡುವುದು ಸಂಸ್ಥೆಯ ಮೂಲ ಆಶಯವಾಗಿದೆ.
ಈ ಕೇಂದ್ರದ ಮುಖ್ಯ ಉದ್ದೇಶ ಅಂತಂದರೆ ರೈತರಿಗೆ ವಿಜ್ಞಾನಿಗಳ ಸಹಾಯವನ್ನು ಪಡೆದುಕೊಂಡು ಒಳ್ಳೆಯ ಗುಣಮಟ್ಟದ ಪದಾರ್ಥಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಸಹಾಯ ಮಾಡುವುದು. ಎರಡನೇದಾಗಿ ಈ ಉತ್ಪಾದಿಸಿದಂಥ ಉತ್ಪಾದನೆಯನ್ನು ನೇರವಾಗಿ ಖರೀದಿದಾರರಿಗೆ ಮತ್ತು ರಫ್ತುದಾರರಿಗೆ ರೈತರಿಂದಲೇ ಮಾರಾಟ ಮಾಡಿ ಮಧ್ಯವರ್ತಿಗಳ ಹಾವಳಿಯಿಂದ ರೈತರನ್ನ ಸಂರಕ್ಷಣೆ ಮಾಡೋದು. ಇನ್ನು ಈ ರಫ್ತಿಗಾಗಿ ಅಥವಾ ಮೌಲ್ಯವರ್ಧನೆಗಾಗಿ ಅಥವಾ ಈ ಬೆಳೆದ ಬೆಳೆಗಳನ್ನು ಹಾಳಾಗದಂತೆ ಸಂರಕ್ಷಣೆ ಮಾಡಲಿಕ್ಕೆ ಏನು ಮೂಲಭೂತ ಸೌಕರ್ಯ ಬೇಕು ಅದನ್ನೆಲ್ಲ ಸ್ಥಾಪನೆ ಮಾಡುವಂಥ ಈ ಉತ್ತರ ಕರ್ನಾಟಕದಲ್ಲಿ ಹಲವಾರು ಯೋಜನೆಗಳನ್ನು ವಿವಿಧ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳ ಜೊತೆಗೂಡಿ ಹಣಕಾಸಿನ ನೆರವನ್ನು ಪಡೆದು ಸ್ಥಾಪನೆ ಮಾಡುವಂಥ ಉದ್ದೇಶವನ್ನು ಈ ಕೇಂದ್ರ ಹೊಂದಿದೆ.
ಕೃಷಿಕರು ಸಂಘಟಿತರಾಗಿ ಮಾರಾಟ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದೇ ಆದಲ್ಲಿ ಹೆಚ್ಚಿನ ಲಾಭಾಂಶವನ್ನು ನಿರೀಕ್ಷಿಸಬಹುದಾಗಿದ್ದು, ಈ ನಿಟ್ಟಿನಲ್ಲಿ ಬೆಳೆ ಉತ್ಪಾದಕರ ಸಹಕಾರಿ ಸಂಘಗಳು ಪ್ರಮುಖ ಪಾತ್ರ ವಹಿಸಲಿವೆ.
ಈ ಕೇಂದ್ರದ ಉದ್ದೇಶಗಳು ಈಡೇರಲಿಕ್ಕೆ ನಮ್ಮ ಕಾರ್ಯವಿಧಾನ ಯಾವುದು ಅಂತಂದರೆ, ಮೊದಲನೇದಾಗಿ ಉತ್ಪಾದಕರ ಸಂಘ ಸಂಸ್ಥೆಗಳನ್ನ ನಾವು ರಚಿಸಲಿಕ್ಕೆ ಪ್ರಯತ್ನ ಮಾಡಿದೆವು. ಯಾಕಂದರೆ ಯಾವುದೇ ಕಾರ್ಯವನ್ನು ನಾವು ಮಾಡಬೇಕಾದ್ರೆ ಉತ್ಪಾದಕರು ಒಟ್ಟಾಗಿ ಸೇರಿದಾಗ ಮಾತ್ರ ಕಡಿಮೆ ಖರ್ಚಿನಲ್ಲಿ ಉತ್ಪಾದನೆ ಮಾಡೋದು ಅಥವಾ ತಂತ್ರಜ್ಞಾನ ವಿಚಾರ ವಿನಿಮಯ ನಡೆಸ್ಕೊಂಡು ಹೋಗೋದು, ಒಟ್ಟಾಗಿ ಮಾರಾಟ ಮಾಡೋದ್ರಿಂದ ಅವರಿಗೆ ಹೆಚ್ಚಿನ ಒಂದು ಬೆಲೆ ಸಿಗಲಿಕ್ಕೆ ಸಹಾಯಕ ಆಗ್ತದೆ ಅನ್ನೋ ಒಂದು ವಿಚಾರದಿಂದ ಈ ಉತ್ತರ ಕರ್ನಾಟಕದಲ್ಲಿ ವಿವಿಧ ರೀತಿಯ ಬೆಳೆಗಳ ಅನುಸಾರವಾಗಿ ಆಯಾ ಪ್ರದೇಶಗಳಲ್ಲಿ ಸುಫಲ ನಾಮಾಂಕಿತ ಅಡಿಯಲ್ಲಿ ನಾವು ಬೆಳೆಗಾರರ ಸಂಘಗಳನ್ನು ಆಯೋಜಿಸಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಮೊಟ್ಟ ಮೊದಲನೇದಾಗಿ ಸುಫಲ ಮಾವು ಬೆಳೆಗಾರರ ಸಂಘ ಅಂಥೇಳಿ ಸುಮಾರು ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ತದನಂತರ ಸುಫಲ ದಾಳಿಂಬೆ ಬೆಳೆಗಾರರ ಸಂಘ ಇದೆ, ಸುಫಲ ಮೆಣಸಿನಕಾಯಿ ಬೆಳೆಗಾರರ ಸಂಘ ಹಾಗೂ ಸುಫಲ ಹೂವು ಮಾರಾಟ ಮಾರುವ ಬೆಳೆಗಾರರ ಸಂಘ ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ಆಯಾ ಪ್ರದೇಶಗಳಲ್ಲಿ ರೈತರೇ ಮುಂದೆ ಬಂದು ಈ ಸಂಘಟನೆಗಳನ್ನ ಮಾಡ್ತಾಯಿದ್ದಾರೆ. ಇವು ಸರ್ಕಾರದ ಸಹಕಾರಿ ಕಾನೂನಿನ ಅಡಿಯಲ್ಲಿ ರಿಜಿಸ್ಟರ್ ಕೂಡ ಆಗಿದೆ. ಈ ಸುಫಲ ಬೆಳೆಗಾರರ ಸಂಘಗಳು ಮುಂದೆ ಸಾಕಷ್ಟು ಗುಣಮಟ್ಟದ ಉತ್ಪಾದನೆಗಳನ್ನು ಮಾಡಿ ವಿದೇಶಕ್ಕೆ ರಫ್ತು ಮಾಡಲಿಕ್ಕೆ ಕೂಡ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಈ ದಿಶೆಯಲ್ಲಿ ಸುಫಲ ಮಾವು ಬೆಳೆಗಾರರ ಸಂಘ ಕಳೆದ ಮೂರು ವರ್ಷಗಳಿಂದ ಇಂಗ್ಲೆಂಡ್ ಮತ್ತು ಅಮೆರಿಕ ದೇಶಕ್ಕೆ ಬಾಂಬೆ ಮತ್ತು ಪುಣೆಯಿಂದ ಬರ್ತಕ್ಕಂಥ ರಫ್ತುದಾರರ ಮುಖಾಂತರ ಇಲ್ಲಿ ಬೆಳೆದಂಥ ಆಪೂಸ್ ಮಾವಿನ ಹಣ್ಣನ್ನು ರಫ್ತು ಮಾಡಿದೆ. ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಟನ್ನಿಗೆ ಸುಫಲ ಮಾವು ಬೆಳೆಗಾರರ ಸಂಘದ ಸದಸ್ಯರು ತಮ್ಮ ಹಣ್ಣುಗಳನ್ನ ಮಾರಾಟ ಮಾಡಿದ್ದು ಒಂದು ದಾಖಲೆ. ಈಗ ಕಳೆದ ನೂರಾರು ವರ್ಷಗಳಿಂದ ಈ ರೀತಿ ಬೆಲೆ ಅವರಿಗೆ ಸಿಕ್ಕಿರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಗುಣಮಟ್ಟದ ಉತ್ಪಾದನೆ ಮತ್ತು ದೃಢೀಕರಣ. ಕೆಲವು ಜನ ಸದಸ್ಯರು ಈಗ ಯುರೋಪ್ ಗ್ಯಾಪ್ ಸರ್ಟಿಫಿಕೇಷನ್ ಮಾಡಿಸಿದ್ದಾರೆ, ಅಂದರೆ ದೃಢೀಕರಣ ಮಾಡಿಸಿದ್ದಾರೆ. ಕೆಲವು ಜನ ರೈತರು ಸಾವಯವ ಮಾವು ಬೆಳೆದಂಥ ದೃಢೀಕರಣ ಪತ್ರ ಸರ್ಟಿಫಿಕೇಟನ್ನು ಪಡೆದಿದ್ದಾರೆ. ಇದರಿಂದ ರಫ್ತುದಾರರಿಗೆ ಭಾಳ ಅನುಕೂಲ ಆಗ್ತದೆ. ಯಾಕಂದರೆ ಸರ್ಟಿಫಿಕೇಷನ್ ಮಾಡಿದ ಉತ್ಪಾದನೆ ಅಂತಂದರೆ ವಿದೇಶಕ್ಕೆ ಹೋಗಲಿಕ್ಕೆ ಭಾಳ ಅನುಕೂಲ ಆಗ್ತದೆ.
ಈ ಸಂಘಗಳ ರಚನೆ, ಕಾರ್ಯಚಟುವಟಿಕೆಗಳು ಹಾಗೂ ಮಾರುಕಟ್ಟೆ ಅವಕಾಶಗಳ ಕುರಿತಾಗಿ ಕೇಂದ್ರ ನಿರಂತರ ಮಾರ್ಗದರ್ಶನ ನೀಡುತ್ತಾ ಬಂದಿದೆ.
ಮಾವು ಬೆಳೆಗಾರರ ಸಂಘ, ಮೆಣಸಿನಕಾಯಿ ಬೆಳೆಗಾರರ ಸಂಘ ಮತ್ತು ದಾಳಿಂಬೆ ಬೆಳೆಗಾರರ ಸಂಘಕ್ಕೆ ಈ ಮೂರು ಬೆಳೆಗಳನ್ನು ನಾವು ಆಯ್ದು ಪ್ರಪ್ರಥಮವಾಗಿ ಆಯ್ದುಕೊಂಡು ಸಕಲ ರೀತಿಯಲ್ಲಿ ಉತ್ಪಾದನಾ ತಂತ್ರಜ್ಞಾನ ಇರ್ಬೋದು, ಮಾರಾಟ ಮಾರಾಟ ಜ್ಞಾನ ಇರ್ಬೋದು, ಅಥವಾ ರಫ್ತು ಮಾಡುವ ವಿಚಾರ ಇರ್ಬೋದು, ಅಥವಾ ಮೌಲ್ಯವರ್ಧನೆ ಮಾಡುವ ವಿಚಾರ ಇರ್ಬೋದು, ಈ ಎಲ್ಲ ವಿಷಯಗಳ ಕುರಿತು ಅವರಿಗೆ ನಿರಂತರವಾಗಿ ನಾವು ತರಬೇತಿಯನ್ನು ಕೊಡ್ತಾಯಿದ್ದೀವಿ. ಅವರನ್ನು ಬೇರೆ ಬೇರೆ ಪ್ರದೇಶಗಳಿಗೆ ಇದೇ ರೀತಿ ಬೆಳೆಗಳನ್ನು ಬೆಳೆದಂಥ ಪ್ರದೇಶಗಳಿಗೆ ಕರೆದುಕೊಂಡು ಹೋಗಿ ಅವರಿಗೆ ಅಲ್ಲಿಯ ಒಂದು ವಿಚಾರ ವಿನಿಮಯಕ್ಕೆ ಆಸ್ಪದ ಕೂಡ ಮಾಡಿದ್ದೀವಿ. ಈ ದಿಶೆಯಲ್ಲಿ ಈಗಾಗಲೇ ಸಾಕಷ್ಟು ಒಂದು ಪ್ರಯತ್ನ ನಡೆದಿದೆ.
ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ, ಸಂಸ್ಕರಣೆ ಹಾಗೂ ರಫ್ತು ಮಾರುಕಟ್ಟೆಗೆ ಪೂರಕವಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿಯೂ ಕೇಂದ್ರ ಸಂಬಂಧಪಟ್ಟ ಸಂಘ ಸಂಸ್ಥೆಗಳ ಜೊತೆ ನಿರಂತರ ಸಂಪರ್ಕವನ್ನಿರಿಸಿಕೊಂಡು ಕೃಷಿಕರಿಗೆ ನೆರವಾಗುತ್ತಿದೆ.
ಈ ಬೇರೆ ಬೇರೆ ಇಲಾಖೆಯವರ ಜೊತೆಗೂಡಿ ನಾವು ಇಲ್ಲಿ ಮೂಲಭೂತ ಸೌಕರ್ಯ ಏನೇನು ಬೇಕು ಅನ್ನೋದನ್ನು ಕೂಡ ಅಭ್ಯಾಸ ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಮಗೆ ಪ್ಯಾಕ್ ಹೌಸ್ ಬೇಕು, ರೈಪನಿಂಗ್ ಚೇಂಬರ್ಸ್ ಬೇಕು, pre cooling unit, grading, sorting ಮತ್ತು ವರ್ಗೀಕರಣ ಮಾಡುವಂಥ ಯೂನಿಟ್ ಬೇಕು, ಆಮೇಲೆ ಕೋಲ್ಡ್ ಸ್ಟೋರೇಜ್ ವ್ಯಾನ್ಸ್ ಬೇಕು. ಅಂದಾಗ ಮಾತ್ರ ನಮ್ಮ ಈ ಉತ್ಪಾದನೆ ಒಂದು ರಫ್ತು ಯೋಗ್ಯವಾಗಿ ಪರಿವರ್ತನೆಗೊಳ್ಳಲಿಕ್ಕೆ ಸಹಕಾರಿ ಆಗ್ತದೆ ಅಂಥೇಳಿ ವಿಚಾರ ಇದೆ. ಈ ದಿಶೆಯಲ್ಲಿ ಈ ಭಾಗದಲ್ಲಿ ಇರಾಡಿಯೇಷನ್ ಯೂನಿಟ್ ಬೇಕು. ಯಾಕಂತಂದರೆ ನಾವು ಅಮೇರಿಕಾ ದೇಶಕ್ಕೆ ಮಾವಿನ ಹಣ್ಣನ್ನು ರಫ್ತು ಮಾಡಬೇಕು ಅಂತಂದರೆ ಈಗ ಸದ್ಯ ಇಲ್ಲಿಯ ಮಾವು ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿಂದ ಇರಾಡಿಯೇಷನ್ ಆಗಿ ಲಾಸನ್ಗಾವದಿಂದ ಮಾ ಅಮೇರಿಕಾಕ್ಕೆ ಹೋಗ್ತಾಯಿದೆ. ಇಲ್ಲಿಂದ ತೆಗೆದುಕೊಂಡು ಹೋಗುವಂಥ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಇಲ್ಲಿಂದ ನಾವು ಟ್ರಾನ್ಸ್ಪೋರ್ಟ್ ಮಾಡುವಂಥ ಖರ್ಚನ್ನು ಉಳಿಸಬೇಕು ಹಾಗೂ ಈ ಭಾಗದಲ್ಲಿ ಅಭಿವೃದ್ಧಿ ಪಥ ಹೆಚ್ಚಿನ ಒಂದು ಸ್ಪೀಡಲ್ಲಿ ಆಗಬೇಕು ಅಂತಂತ ಹೇಳಿದರೆ ಈ ಒಂದು ಮೂಲಭೂತ ಸೌಕರ್ಯ ಈ ಪ್ರದೇಶದಲ್ಲಿ ಸ್ಥಾಪನೆ ಆಗಬೇಕು. ಇದಲ್ಲದೆ ಈಗ ನಾವು ಜಪಾನ್ ದೇಶಕ್ಕೆ ಮಾವಿನ ಹಣ್ಣು ಕಳಿಸ್ಬೇಕಂತಂದರೆ ವೇಪರ್ ಹೀಟ್ ಟ್ರೀಟ್ಮೆಂಟ್ ಅನ್ನೋ ಒಂದು ವಿಧಾನ ಮಾಡಬೇಕಾಗತ್ತೆ. ಈ ಒಂದು ಮೂಲಭೂತ ಸೌಕರ್ಯ ಈ ಭಾಗದಲ್ಲಿ ಇಲ್ಲ. ಮತ್ತು ನಾವು ಮಹಾರಾಷ್ಟ್ರಕ್ಕೆ ತೊಗೊಂಡು ಹೋಗಿ ಅಲ್ಲಿ ವೇಪರ್ ಹೀಟ್ ಟ್ರೀಟ್ಮೆಂಟ್ ಮಾಡಿ ಜಪಾನ್ಗೆ ಕಳಿಸ್ಬೇಕಾಗತ್ತೆ. ಸೊ ಈ ರೀತಿ ಪ್ಯಾಕ್ ಹೌಸ್ ಇರ್ಬೋದು, ಇರಾಡಿಯೇಷನ್ ಟ್ರೀಟ್ಮೆಂಟ್ ಇರ್ಬೋದು, ಅಥವಾ ಪ್ರೀ ಕೂಲಿಂಗ್ ಯೂನಿಟ್ ಇರ್ಬೋದು, ಈ ಎಲ್ಲ ಸೌಕರ್ಯಗಳು ಈ ಭಾಗದಲ್ಲಿ ಬರಬೇಕಂತೇಳಿ ನಾವು ವಿವಿಧ ಇಲಾಖೆಗಳ ಜೊತೆಗೂಡಿ ಕಾರ್ಯ ಕೈಗೊಂಡಿದ್ದೀವಿ. ಇನ್ನು ಬರೋ ದಿವಸಗಳಲ್ಲಿ ಈ ಒಂದು ಮೂಲಭೂತ ಸೌಕರ್ಯಗಳು ಈ ಭಾಗದಲ್ಲಿ ಸ್ಥಾಪನೆಗೊಂಡು ರೈತರ ಅಭಿವೃದ್ಧಿಗೆ ಸಹಾಯಕ ಆಗ್ತಾಯಿದೆ.
ದೂರದ ಮಾರುಕಟ್ಟೆಗಳನ್ನು ಗುರಿಯಾಗಿಸಿಟ್ಟುಕೊಳ್ಳುವುದರ ಜೊತೆಗೆ ಉತ್ಪಾದಕರಿಗೂ ಹಾಗೂ ಸ್ಥಳೀಯ ಗ್ರಾಹಕರಿಗೂ ಸಂಪರ್ಕ ಕಲ್ಪಿಸುವ ಮಾರಾಟ ವ್ಯವಸ್ಥೆಯನ್ನು ಕೃಷಿ ವ್ಯವಹಾರ ಮತ್ತು ರಫ್ತು ಜ್ಞಾನ ಕೇಂದ್ರ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದೆ.
ಹುಬ್ಬಳ್ಳಿ Dharwad ಮಹಾನಗರದಲ್ಲಿ ತೋಟಗಾರಿಕೆ ಇಲಾಖೆಯ ಸಹಯೋಗದೊಂದಿಗೆ ನಾವು ಹಾಪ್ಕಾಮ್ಸ್ ಮಾದರಿಯಲ್ಲಿ ಈ ರೈತರು ಬೆಳೆದಂಥ ಹಣ್ಣು ಇರ್ಬೋದು, ತರಕಾರಿ ಇರ್ಬೋದು, ಅದನ್ನೆಲ್ಲ ಕೇಂದ್ರೀಕೃತವಾದ ಖರೀದಿ ಮಾಡಿ ಅದನ್ನು ನಾವು ಕಿರುಕುಳ ಸುಮಾರು ಐವತ್ತು ಮಳಿಗೆಗಳನ್ನು ಈಗಾಗಲೇ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸ್ಥಾಪನೆಗೊಳ್ತಾ ಇದ್ದೇವೆ. ಆ ಕಿರುಕುಳ ಮಳಿಗೆಗಳ ಮುಖಾಂತರ ಗ್ರಾಹಕರಿಗೆ ಗುಣಮಟ್ಟದ ಉತ್ಪಾದನೆಯನ್ನು ಸ್ಥಾಪ್ ಪೂರೈಸಲಿಕ್ಕೆ ಒಂದು ಯೋಜನೆ ಕೂಡ ಹಾಕಿ ಹಮ್ಮಿಕೊಳ್ಳಲಾಗಿದೆ. ಇದು ನಮ್ಮ ಕೇಂದ್ರದ ಸಹಯೋಗದಿಂದ ನಡೀತಕ್ಕಂಥ ಕೆಲಸ. ಇದರಲ್ಲಿ ರೈತರು ನೇರವಾಗಿ ತಾವು ಬೆಳೆದಂಥ ಬೆಳೆಯನ್ನು ಈ ಕೇಂದ್ರಕ್ಕೆ ತಂದು ಮುಟ್ಟಿಸಿದಾಗ ತತ್ಕ್ಷಣವೇ ಅವರಿಗೆ ಒಂದು ಹಣಕಾಸಿನ ಅವ್ರಿಗೂ ಪಡೆದ ಬೆಳೆಗೆ ಬೆಲೆಯನ್ನು ಕೊಟ್ಟು ನಂತರ ಇದನ್ನು ಬೇರೆ ಬೇರೆ ಮಳಿಗೆಗಳ ಮುಖಾಂತರ ಮಾರಾಟ ಮಾಡುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತಾಯಿದ್ದೀವಿ. ಇದರಿಂದ ರೈತರಿಗೂ ಲಾಭ ಆಗುತ್ತೆ, ಗ್ರಾಹಕರಿಗೂ ಲಾಭ ಆಗುತ್ತೆ. ಯಾಕಂದರೆ ಮಧ್ಯವರ್ತಿಗಳ ಶೋಷಣೆಯಿಂದ ಸಂಪೂರ್ಣವಾಗಿ ರೈತರನ್ನು ನಾವು ತಪ್ಪಿಸಲಿಕ್ಕೆ ಅವಕಾಶ ಇದೆ.
ಇದು ಅಲ್ಲದೆ ರೈತರಿಗೆ ನಾವು ತಿಳುವಳಿಕೆ ಕೊಡಲಿಕ್ಕೆ ಸಾಕಷ್ಟು ಪ್ರಚಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಯಾವ ರೀತಿ ಗುಣಮಟ್ಟದ ಉತ್ಪಾದನೆ ಮಾಡಬೇಕು, ಎಲ್ಲಿ ಮಾರಾಟದ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ಕೋಬೇಕು, ಯಾವ ಪದಾರ್ಥಕ್ಕೆ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ಯಾವ ಬೆಲೆ ಇದೆ, ಈ ರೀತಿ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ನೀವು ಶೇಖರಣೆ ಮಾಡೋದು ಒಳ್ಳೆಯದು ಅಥವಾ ಮಾರಾಟ ಮಾಡೋದು ಒಳ್ಳೆಯದು, ಈ ಥರ ರೈತರಿಗೆ ಹಲವಾರು ವಿಷಯಗಳ ಬಗ್ಗೆ ತರಬೇತಿಗಳನ್ನು ಬಹಳಷ್ಟು ಜನ ರೈತರನ್ನು ಮುಟ್ಟುವಂಥ ಕೆಲಸವನ್ನು ನಾವು ಕೂಡ ಮಾಡಿದ್ದೀವಿ. ಸುಮಾರು ನೂರಾರು ತರಬೇತಿ ಕಾರ್ಯಕ್ರಮಗಳು, ವಿಚಾರ ಸಂಕಿರಣಗಳನ್ನು ಮಾರುಕಟ್ಟೆ ವಿಷಯದ ಕುರಿತು ನಾವು ರೈತರಿಗೆ ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಹಳಷ್ಟು ರೈತರಿಂದನೂ ಪುರಸ್ಕಾರ ದೊರೆತಿದೆ. ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆ ನಮ್ಮ ದೇಶ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಾಕಷ್ಟು ಪ್ರಶಸ್ತಿಗಳು ಕೂಡ ಈ ಕೆಲಸಕ್ಕೆ ಲಭಿಸಿದೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಈ Food and Agriculture Organisation Rome ಅಂತ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೂಡ ನಮ್ಮ ಕೆಲಸಕ್ಕೆ ಸಿಕ್ಕಿದೆ. ರಾಜ್ಯ ಮಟ್ಟದ ಕರ್ನಾಟಕ ಮಾರಾಟ ಇಲಾಖೆಯಿಂದ ಕೂಡ ಪ್ರಶಸ್ತಿ ಸಿಕ್ಕಿದೆ. ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸಿಂದ ಬೆಸ್ಟ್ ಎಕ್ಸ್ಪೋರ್ಟ್ ಪ್ರಮೋಟರ್ ಅಂತ ಹೇಳಿ ಒಂದು ಅವಾರ್ಡ್ ಸಿಕ್ಕಿದೆ. ಇತ್ತೀಚಲಾಗಿ ಸರ್ವೋತ್ತಮ ಸೇವಾ ಪ್ರಶಸ್ತಿ ಅಂತ ಹೇಳಿಬಿಟ್ಟು ಈ ಎಲ್ಲ ಕಾರ್ಯಕ್ಕೆ ಪ್ರಶಸ್ತಿ ಸಿಕ್ಕಿದೆ.
ರಫ್ತು ವಹಿವಾಟಿಗೆ ಪೂರಕವಾದ ಗುಣಮಟ್ಟದ ಉತ್ಪಾದನೆ, ಪ್ಯಾಕಿಂಗ್, ಸಾಗಾಣಿಕೆ, ದೃಢೀಕರಣ ಕುರಿತಾದ ಅಗತ್ಯ ಮಾಹಿತಿಗಳನ್ನು ಕೇಂದ್ರ ಕೃಷಿಕರಿಗೆ ನಿರಂತರವಾಗಿ ಪೂರೈಸುತ್ತಿದೆ.
ನಮ್ಮ ಕೇಂದ್ರದಿಂದ ರೈತರಿಗೆ ಮುಖ್ಯವಾಗಿ ಮಾರಾಟದಲ್ಲಿ ನಾವು ಮಾರ್ಗದರ್ಶನವನ್ನು ಮಾಡ್ತಾಯಿದ್ದೀವಿ. ಈಗ ಯಾವ ರೀತಿ ನೀವು ಫಸಲನ್ನು ಕಟಾವು ಮಾಡಬೇಕು, ಯಾವ ರೀತಿ ಪ್ಯಾಕ್ ಮಾಡಬೇಕು, ಯಾವ ರೀತಿ ಸಂಗ್ರಹಣೆ ಮಾಡಬೇಕು, ಯಾವ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಬೇಕು, ನೀವು ಸಹಕಾರದ ರೀತಿಯಿಂದ ಯಾವ ರೀತಿ ನಿಮ್ಮಲ್ಲೇ ನೀವು ಉತ್ಪಾದನೆಯಲ್ಲಿ ಅಳವಡಿಸ್ಕೋಬೋದು, ಮಾರಾಟದಲ್ಲಿ ಅಥವಾ ನಿಮಗೆ ಬೇಕಾದಂಥ ಪರಿಕರನ ಖರೀದಿ ಮಾಡೋದರಲ್ಲಿ ಎಲ್ಲರೂ ಸೇರಿ ನೀವು ಖರೀದಿ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಮಾಡ್ಬೋದು. ಮಾರಾಟ ಮಾಡುವಲ್ಲಿ ಕೂಡ ನೀವು ಖರೀದಿ ಮಾಡೋರ ಒಂದು ಮುತುವರ್ಜಿಯಲ್ಲಿ ಇರದೆ ನಿಮ್ಮ ಹತ್ರ ಖರೀದಿದಾರರು ಹುಡ್ಕೊಂಡು ಬರುವಂಥ ಒಂದು ವ್ಯವಸ್ಥೆಗೆ ನೀವೇ ಒಂದು ಸಹಕಾರ ಭಾವನೆಯಿಂದ ನೀವು ಕಾರ್ಯಕ್ರಮ ಮಾಡಿಕೊಂಡ್ರೆ ಈ ರೀತಿ ನಿಮಗೆ ಅನುಕೂಲ ಆಗ್ಬೋದು ಅನ್ನೋ ವಿಚಾರಗಳನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಸಾಕಷ್ಟು ಜನ ರೈತರು ಈಗಾಗಲೇ ಇದನ್ನು ಅಳವಡಿಸ್ಕೊಂಡಿದ್ದಾರೆ ಮತ್ತು ಅದರ ಲಾಭವನ್ನು ಕೂಡ ಪಡೆದುಕೊಂಡಿದ್ದಾರೆ. ಈಗ ನಾವು ರೈತರಿಗೆ ನೀವು ಸಂಘ ಸಂಸ್ಥೆಗಳು, ಗ್ರಾಹಕರ ಉತ್ಪಾದಕರ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿರಿ ಅಂತ ನಾವು ಹೇಳೋ ಬದಲು ಅವರೇ ಆಯಾ ಪ್ರದೇಶದಿಂದ ತಾವೇ ಮುಂದೆ ಬಂದು ಈಗ ಸಂಘಟನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಈ ಸುಫಲ ಮಾವು ಬೆಳೆಗಾರ ಸಂಘ, ಮೆಣಸಿನಕಾಯಿ ಬೆಳೆಗಾರ ಸಂಘ ಮತ್ತು ದಾಳಿಂಬೆ ಬೆಳೆಗಾರ ಸಂಘ, ಈ ಸಂಘಗಳು ಮಾಡಿದಂಥ ಪ್ರಗತಿ, ಅವರದ್ದು ಸಿಗ್ತಕ್ಕಂಥ ಲಾಭವನ್ನು ನೋಡಿ ಬೇರೆ ರೈತರು ಕೂಡ ತಮ್ಮಷ್ಟಕ್ಕೆ ತಾವೇ ಸಂಘಟನೆಯನ್ನು ಮಾಡ್ತಾಯಿದ್ದಾರೆ. ನಾವು ರೈತರಿಗೆ ಯುರೋಪ್ ಗ್ಯಾಪ್ ಮತ್ತು ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಮಾಡಿಸ್ಲಿಕ್ಕೆ ಬೇರೆ ಬೇರೆ ಸರ್ಟಿಫಿಕೇಷನ್ ಮಾಡಿಸುವಂಥ ಕಂಪನಿಯ ಅಧಿಕಾರಿಗಳನ್ನು ಕರೆದುಕೊಂಬಂದು ಅವರಿಂದ ಒಂದು ವಿಚಾರಗೋಷ್ಠಿಯನ್ನು ಏರ್ಪಡಿಸಿ ಅದರ ಲಾಭಗಳೇನು, ಅದಕ್ಕೆ ಖರ್ಚು ಎಷ್ಟು ಬರುತ್ತೆ, ಅದರಿಂದ ರೈತರಿಗೆ ಹೆಚ್ಚು ಸಿಗ್ತಕ್ಕಂಥ ಹೆಚ್ಚಿನ ಬೆಲೆ ಏನು, ಯಾವ ರೀತಿಯ ರಫ್ತಿಗೆ ಸಹಾಯಕ ಆಗುತ್ತೆ ಅನ್ನೋದು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಇನ್ನು ಮುಂಬರುವ ದಿನಗಳಲ್ಲಿ ಹೆಚ್ಚು ಹೆಚ್ಚು ರಫ್ತು ಆಗಬೇಕಂದ್ರೆ ನಾವು ಸರ್ಟಿಫಿಕೇಷನ್ ಮಾಡಿಸ್ಲೇಬೇಕಾಗತ್ತೆ. ಆ ಒಂದು ತಿಳುವಳಿಕೆ ರೈತರಲ್ಲಿ ನಾವು ಮೂಡಿಸಿದ್ದೀವಿ. ಸಾಕಷ್ಟು ಜನ ರೈತರಿಗೆ ಮುಂದೆ ಬರ್ತಾ ಇದ್ದಾರೆ. ಸಾವಯವ ರೈತರಿದ್ದಾರೆ, ಯುರೋಪ್ ಗ್ಯಾಪ್ ರೈತರು ಇದ್ದಾರೆ.
ಒಟ್ಟಾರೆ ಉತ್ತರ ಕರ್ನಾಟಕದ ಕೃಷಿಕರಿಗೆ ನೂತನ ತಾಂತ್ರಿಕತೆಗಳು, ಮಾರುಕಟ್ಟೆ ಮಾರ್ಗೋಪಾಯಗಳು ಹಾಗೂ ರಫ್ತು ಅವಕಾಶಗಳನ್ನು ಪರಿಚಯಿಸುವ ಮೂಲಕ ಕೇಂದ್ರ ಕೃಷಿಕರ ನಿವ್ವಳ ಆದಾಯವನ್ನು ಹೆಚ್ಚಿಸುವಲ್ಲಿ ನೆರವಾಗಿದೆ.
ರೇಷ್ಮೆ ಕೃಷಿಯಲ್ಲಿ ಕರ್ನಾಟಕ ರಾಜ್ಯ ದೇಶದಲ್ಲಿಯೇ ಮೊದಲನೇ ಸ್ಥಾನದಲ್ಲಿದೆ. ರಾಜ್ಯದ ಒಟ್ಟು ರೇಷ್ಮೆ ಉತ್ಪಾದನೆ ಎಂಟು ಸಾವಿರ ಮೆಟ್ರಿಕ್ ಟನ್ನಷ್ಟಿದೆ. ಶೇಕಡ ನಲವತ್ತೈದರಷ್ಟು ರೇಷ್ಮೆ ಉತ್ಪಾದನೆ ನಮ್ಮ ಕರ್ನಾಟಕ ರಾಜ್ಯದಿಂದಲೇ ಆಗುತ್ತಿರುವುದು ಹೆಮ್ಮೆಯ ಸಂಗತಿ. ರೇಷ್ಮೆ ಬೆಳೆಗಾರರಿಗೆ ರೇಷ್ಮೆ ಕೃಷಿಯಲ್ಲಿ ಪ್ರೋತ್ಸಾಹ ನೀಡುವ ಸಲುವಾಗಿ ಹಲವು ಸೌಲಭ್ಯಗಳನ್ನು ರೇಷ್ಮೆ ಇಲಾಖೆಯು ಹಮ್ಮಿಕೊಂಡಿದೆ. ರೇಷ್ಮೆ ಹುಳು ಸಾಕುವ ಮನೆ ನಿರ್ಮಾಣಕ್ಕೆ ಹಾಗೂ ರೇಷ್ಮೆ ಕೃಷಿಯಲ್ಲಿ ಬಳಸುವಂಥ ಯಂತ್ರೋಪಕರಣಗಳ ಖರೀದಿಗೆ ರೇಷ್ಮೆ ಇಲಾಖೆ ನೀಡುತ್ತಿರುವಂಥ ನೆರವಿನ ಬಗ್ಗೆ ರೇಷ್ಮೆ ಉಪನಿರ್ದೇಶಕರಾದ ಡಾಕ್ಟರ್ ಶಾಂತಮೂರ್ತಿಯವರು ಹೀಗೆ ಹೇಳ್ತಾರೆ.
ರೇಷ್ಮೆ ಕೃಷಿಯಲ್ಲಿ ಹಿಪ್ಪನೇರಳೆ ತೋಟ ಬಿಟ್ಟ ಮೇಲೆ ಈ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಮನೆ ಸ ಒಂದು ಎರಡನೇ ಘಟಕ ಅಂತ ಹೇಳ್ಬೋದು. ಒಂದು ಅದು ರೇಷ್ಮೆ ಹುಳು ಸಾಕಾಣಿಕೆ ಮನೆ ಇಲ್ಲದಿದ್ದರೆ ರೇಷ್ಮೆ ಉತ್ಪಾದನೆ, ಇಳುವರಿ, ಗುಣಮಟ್ಟ ಎಲ್ಲವೂ ಇಳುವರಿ ಏರುಪೇರಾಗುವ ಒಂದು ಸಾಧ್ಯತೆ ಇದೆ. ಇದರಲ್ಲಿ ನಮ್ಮ ರೇಷ್ಮೆ ಕೃಷಿಕರಿಗೆ ಗಮನದಲ್ಲಿಟ್ಟುಕೊಂಡು ಸಣ್ಣ ರೈತರು, ಮಧ್ಯಮ ವರ್ಗದ ರೈತರು ಹಾಗೂ ದೊಡ್ಡ ರೈತರು ಈ ರೀತಿಯಾಗಿ ವಿಂಗಡಣೆ ಮಾಡಿ ಅವರಿಗೆ ತಕ್ಕಂತೆ ರೇಷ್ಮೆ ಹುಳು ಸಾಕಾಣಿಕೆ ಸಹಾಯಧನವನ್ನು ನಾವು ವಿವಿಧ ಯೋಜನೆಯಲ್ಲಿ ನೀಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಕೆಟಲಿಟಿಕ್ ಅಭಿವೃದ್ಧಿ ಯೋಜನೆ, ಕೇಂದ್ರ ಸರ್ಕಾರದ ಕೆಟಲಿಟಿಕ್ ಅಭಿವೃದ್ಧಿ ಯೋಜನೆಯಲ್ಲಿ ನಾವು ಸಾವಿರ ಅಡಿ ಚದರ ಮನೆಗೆ ಈಗ ನಾವು ಎಪ್ಪತ್ತೈದು ಸಾವಿರ ರೂಪಾಯಿನ ನಾವು ಕೊಡ್ತಾ ಇದ್ದೀವಿ. ಇದಕ್ಕೆ ಘಟಕ ಘಟಕ ದರ ಒಂದೂವರೆ ಲಕ್ಷ ರೂಪಾಯಿ. ಆರುನೂರು ಚದರಡಿ ಮನೆಗೆ ನಾವು ಘಟಕ ಘಟಕ ದರವನ್ನು ಒಂದು ಲಕ್ಷ ನಿಗದಿ ಮಾಡಿದ್ದೀವಿ. ಅದಕ್ಕೆ ಐವತ್ತು ಸಾವಿರ ರೂಪಾಯಿನ ನಾವು ಸಹಾಯಧನ ನೀಡ್ತಾ ಇದ್ದೀವಿ.
ಮುನ್ನೂರ ಎಪ್ಪತ್ತೈದು ಚದರ ಅಡಿಗೆ.
ಘಟಕ ದರವನ್ನು ಐವತ್ತು ಸಾವಿರ ನಿಗದಿ ಮಾಡಿದ್ವಿ. ಅದಕ್ಕೆ ಇಪ್ಪತ್ತೈದು ಸಾವಿರ ಸಹಾಯಧನವನ್ನು ನಾವು ನೀಡ್ತಾ ಇದ್ದೀವಿ.
ರೇಷ್ಮೆ ಇಲಾಖೆಯ ಯೋಜನೆಗಳಾದ ಗಿರಿಜನ ಉಪಯೋಗ ಯೋಜನೆ ಹಾಗೂ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿಯೂ ಕೂಡ ರೇಷ್ಮೆ ಕೃಷಿಗೆ ಹಲವು ಸವಲತ್ತುಗಳನ್ನ ನೀಡಲಾಗುತ್ತಿದೆ.
ನಮ್ಮ ವಿಶೇಷ ಘಟಕ ಯೋಜನೆ ಮತ್ತು ಗಿರಿಜನ ಉಪಯೋಜನೆಯಲ್ಲೂ ಸಹ ನಾವು ರೇಷ್ಮೆ ಬೆಳೆಗಾರರಿಗೆ ಈ ಮೂರು ತೆರನಾದ ಮನೆಗಳನ್ನು ನಾವು ನೀಡ್ತಾ ಇದ್ದೇವೆ. ಅಲ್ಲಿ ಅವರಿಗೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಸಾವಿರ ಚದರಡಿ ಮನೆಗಳಿಗೆ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ನಾವು ಹಣವನ್ನು ನೀಡ್ತಾ ಇದ್ದೇವೆ. ಅದೇ ಥರ ಆರುನೂರು ಚದರ ಮನೆ ಮನೆ ಅಡಿಗೆ ತೊಂಬತ್ತು ಸಾವಿರ ರೂಪಾಯಿಗಳನ್ನು ನಾವು ನೀಡ್ತಾ ಇದ್ದೇವೆ. ಇದಲ್ಲದೆ ಅವರಿಗೆ ವಿಶೇಷವಾಗಿ ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಿಂದ ಕಡಿಮೆ ವೆಚ್ಚದ ಮನೆಗಳಿಗೆ, ಅಂದರೆ ಯಾರು ಈ ಡ್ಯಾಚುಡ್ ಸೆಡ್ಸ್ ಹಾಕಿರ್ತಾರೆ, ಹುಲ್ಲಿನ ಮನೆಯನ್ನು ನಿರ್ ನಿರ್ವಹಣೆ ಮಾಡಿರ್ತಾರೆ, ಅಂಥವರಿಗೆ ನಾವು ಆರುನೂರು ಚದರ ಮನೆ ಮನೆ ಅಡಿಗೆ ನಾವು ಹದಿನೈದು ಸಾವಿರ ರೂಪಾಯಿಗಳ ಒಂದು ಸಹಾಯಧನವನ್ನು ನೀಡ್ತಾ ಇದ್ದೀವಿ. ಎಂಟುನೂರು ಚದರ ಮನೆಗಳಿಗೆ ಇಪ್ಪತ್ತ ಎರಡು ಸಾವಿರದ ಐನೂರು ರೂಪಾಯಿಗಳ ಒಂದು ಸಹಾಯಧನವನ್ನು ನೀಡ್ತಾ ಇದ್ದೀವಿ.
ರೇಷ್ಮೆ ಉತ್ಪಾದನೆಯ ಗುಣಮಟ್ಟ ಹೆಚ್ಚಿಸಲು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ವಿಕಾಸ ಯೋಜನೆ ಅಡಿಯಲ್ಲಿಯೂ ಸಹ ರೇಷ್ಮೆ ಬೆಳೆಗಾರರಿಗೆ ಉಪಕರಣಗಳು, ಹುಳು ಸಾಕುವ ಮನೆಗಳ ನಿರ್ವಹಣೆಗೆ ಸಹಾಯಧನವನ್ನು ನೀಡಲಾಗುತ್ತಿದೆ.
ಈಗ ರಾಷ್ಟ್ರೀಯ ವಿಕಾಸ ಯೋಜನೆಯಲ್ಲಿ ಇದೇ ಮೊದಲನೇ ಮಾ ಮೊದಲನೇ ಬಾರಿಗೆ ನಾವು ಒಂದೂವರೆ ಲಕ್ಷ ರೂಪಾಯಿ ಘಟಕ ದರ ಮಾಡಿದ್ವಿ. ಅದರಲ್ಲಿ ಶೇಕಡ ಐವತ್ತರಷ್ಟು ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನಾವು ಟ್ಯಾ ಮಿನಿ ಟ್ಯಾಕ್ಟ್ರಿಗೆ ನೀಡಲಾ ನೀಡಲಾಗುತ್ತಿದೆ. ಇದಕ್ಕೆ ಒಂದೇ ಒಂದು ಷರತ್ತು ಅಂತ ಹೇಳಿದ್ರೆ ನಾಲ್ಕು ಎಕರೆ ಹಿಪ್ಪನೇಳೆ ಹೊಂದಿರಬೇಕು. ಇದಕ್ಕೆ ಮಿನಿ ಪವರ್ ಟಿಲ್ಲರ್ ಸಹಿತ ನಾವು ಕೊಡ್ತಾ ಇದ್ದೀವಿ. ಇದಕ್ಕೆ ಒಂದೂವರೆ ಎಕರೆ ಜಮೀನನ್ನು ರೈತರು ಹೊಂದಿರಬೇಕು. ರೇಷ್ಮೆ ಉಪಕರಣಗಳ ಸೌಲಭ್ಯವನ್ನು ಪಡೆಯಲು ರೈತರು, ಯಾವುದೇ ರೈತರು ಈ ಸಹಾಯ ಸೌಲಭ್ಯ ಪಡಬೇಕಾದರೆ ಒಂದು ಎಕರೆ ಕನಿಷ್ಠ ಹಿಪ್ಪನೇಳೆ ತೋಟವನ್ನು ಹೊಂದಿರಬೇಕಾಗ್ತದೆ. ಅಂತಹ ರೈತರನ್ನ ನಮ್ಮ ಹತ್ತಿರದ ತಾಂತ್ರಿಕ ಸೇವಾ ಕೇಂದ್ರಗಳು, ರೇಷ್ಮೆ ವಿಸ್ತರಣಾಧಿಕಾರಿಗಳು, ರೇಷ್ಮೆ ಸಹಾಯಕ ನಿರ್ದೇಶಕರು, ಜಿಲ್ಲಾ ಮಟ್ಟದಲ್ಲಿ ರೇಷ್ಮೆ ಉಪನಿರ್ದೇಶಕರು, ಪ್ರಾಂತೀಯ ಮಟ್ಟದಲ್ಲಿ ಪ್ರಾಂತೀಯ ಜಂಟಿ ನಿರ್ದೇಶಕರನ್ನು ಸಮರ್ಪಿಸಿ ಅದನ್ನು ಅರ್ಜಿಯನ್ನು ಕೊಟ್ಟು ನೋಂದಾಯಿಸ್ಬೋದು ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ರೇಷ್ಮೆ ಹುಳು ಸಾಕಾಣಿಕೆ ಉಪಕರಣಗಳಲ್ಲಿ ನಾವೇನು ಹೇಳ್ತಾ ಇದ್ದೇವೆ, ಪವರ್ ಸ್ಪ್ರೇಯರ್ಸು, ಪ್ರೂನರ್ಸು ಮತ್ತು ಪ್ಲಾಸ್ಟಿಕ್ ಚಂದ್ರಿಕೆ, ಇದಕ್ಕಿಂತ ಹೆಚ್ಚಾಗಿ ಜಾಪಾನ್ ಮಾದರಿಯ ರೋಟರಿ ಚಂದ್ರಿಕೆ. ಇದಕ್ಕೆ ನಾವು ಆರ್ ಕೆ ವಿನ ರಾಷ್ಟ್ರೀಯ ವಿಕಾಸ್ ಕಿಸಾನ್ ವಿಕಾಸ್ ಯೋಜನೆಯಲ್ಲೂ ಸಹಿತ ಶೇಕಡ ಐವತ್ತರಷ್ಟು ಎಲ್ಲ ರೈತರಿಗೂ ಒಂದು ಅವಕಾಶವನ್ನು ನಾವು ಕಲ್ಪನೆ ಮಾಡಿ ಕಲ್ಪಿಸಿದ್ವಿ. ಈ ಸರಿ ಎಲ್ಲ ರೈತರು ಈ ಸದುಪಯೋಗವನ್ನು ಪಡ್ಕೊಬೇಕು ಅಂತ ಹೇಳ್ತೀನಿ. ಇತರೆ ಎಲ್ಲ ಎಲ್ಲ ಉಪಕರಣಗಳನ್ನು ಸಹಿತ ಒಂದು ನಲವತ್ತು ಸಾವಿರ ಘಟಕ ಇಟ್ಟಿದ್ದೀವಿ. ಅದಕ್ಕೆ ನಾವು ಶೇಕಡ ಎಪ್ಪತ್ತೈದರಂತೆ ಇಲ್ಲಿ ರೇ ರೇಷ್ಮೆ ಕೃಷಿಯಲ್ಲಿ ಇದು ಒಂದು ವಿಶಿಷ್ಟವಾಗಿದೆ, ಎಪ್ಪತ್ತೈದು ಪರ್ಸೆಂಟ್ ಸಹಾಯಧನ ನಾವು ಕೊಡ್ತೀವಿ. ಮೂವತ್ತು ಸಾವಿರ ರೂಪಾಯಿಗಳು ಎಲ್ಲ ಉಪಕರಣಗಳು ಏನು ಇಲಾಖೆಯಿಂದ ಎಂ ಪೆನ್ ಎಲ್ ಮಾಡಿ ನಾವು ಇಟ್ಟಿದ್ದೀವಿ, ಅದನ್ನೆಲ್ಲ ಉಪಕರಣಗಳನ್ನು ನೀವು ಶೇಕಡ ಎಪ್ಪತ್ತೈದರ ಸಹಾಯಧನದಲ್ಲಿ ಪಡೆಯಬಹುದು. ಇದನ್ನೆಲ್ಲವನ್ನು ಪಡೆದುಕೊಂಡು ನೀವು ನೀವು ರೇಷ್ಮೆ ವ್ಯವಸಾಯ ಉದ್ಯಮದಲ್ಲಿ ಇದು ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಆದಾಯ ತರುವಂಥ ಬೆ ಬೆಳೆಯಾಗಿದೆ. ಮತ್ತು ಇದು ಒಂದು ಗುಡಿ ಕೈಗಾರಿಕೆ ಇದ್ದು ಮ ಕುಟುಂಬದ ಎಲ್ಲ ಸದಸ್ಯರು ಒಳಗೊಂಡು ಪ್ರತಿ ತಿಂಗಳು ನೀವು ನೌಕರಿದಾರರು ಹೇಗೆ ಸಂಬಳ ತಗೊಳ್ತಾರೋ ಅದೇ ಥರನೇ ನೀವು ಒಂದು ಬೆಳೆಯನ್ನು ಉತ್ಪಾದನೆಯನ್ನು ಹೆಚ್ಚಿಸಿಕೊಂಡು ನೀವು ಮಾಡಬೇಕಾಗಿದೆ. ಇವತ್ತು ನಮ್ಮ ಇಳುವರಿ ಅರುವತ್ತು ಕೆ ಜಿ, ನೂರು ಮೊಟ್ಟೆಗಳಿಗೆ ಅರುವತ್ತು ಕೆ ಜಿಯಿಂದ ಹೆಚ್ಚಿಗೆ ಇವತ್ತು ಇರೋದ್ರಿಂದ ಈ ಆರ್ಥಿಕ ಮಟ್ಟವನ್ನು ಸಹಿತ ತಾವು ಈ ಹೆಚ್ಚಿಗೆ ಲಾಭದಿಂದ ಗಳಿಸ್ಬೋದು ಅಂತ ಹೇಳಿ ಇದನ್ನು ಹೆಚ್ಚಿನ ಜನರು ಈ ರೇಷ್ಮೆ ಕೃಷಿಯನ್ನು ಮತ್ತು ಈ ರೇಷ್ಮೆ ಇಲಾಖೆಯಿಂದ ಇರುವ ಸೌಲಭ್ಯಗಳನ್ನು ಉಪಯೋಗಿಸಬೇಕಂತ ನಾನು ಕಳಕಳಿಯಿಂದ ತಮ್ಮ ರೈತ ಬಾಂಧವರಲ್ಲಿ ಕೇ ವಿನಂತಿಸಿಕೊಳ್ಳುತ್ತೇನೆ.